ಏನಿ ಬಂದಿರಿ ಹೊದಳಲಿದ್ದೀರೆಂದರೆ ನಿಮ್ಮ ಮೈಸಿರಿ ಆರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಡಿ ಹೋಗುವುದೇ, ಒಡನೆ ನುಡಿದಡೆ ಶಿರಹಟ್ಟೆ ಹೊಡುವುದೇ, ಒಡರಿಲ್ಲದಿದ್ದಳೊಂದು ಗುಣವಿಲ್ಲದಿದ್ದರೆ ಕಡಹಿ ಹೋಗಕ್ಕೆ ಇದೆ ಮಾಡ್ತಾನೆ ಅಂತ ಹೇಳ್ತಾರಲ್ಲ, ಅಂತ ನಡೆನುಡಿಗಳನ್ನೇ ಮಕ್ಕಳಿಗೆ ಕಲಿಸಿದ್ದಾರೆ. ಅವರಿಗೆ ಮೂರು ಜನ ಹೆಣ್ಮಕ್ಳು ಇದ್ರು ಕೂಡ ಅವ್ರಿಗೆ ಹೆಣ್ಮಕ್ಳು ಅಂತ ಅನ್ನಕ್ಕಂತ ಇರ್ತಕ್ಕಂಥ ಯಾವುದೇ ಅದನ್ನ ಕಡಿಮೆ ಮಾಡಿಲ್ಲ. ಎಲ್ಲಾ ರೀತಿಯ ಸವಲತ್ತುಗಳನ್ನು ಕೊಟ್ಟು ಅವರಿಗೆ ಓದಲಿಕ್ಕೆ ಹೆಚ್ಚಿದ್ದಾರೆ. ಒಳ್ಳೆ ಸಂಸ್ಕೃತಿಯನ್ನು ಕೂಡ ಅವರಿಗೆ ತುಂಬಿದ್ದಾರೆ. ಮತ್ತು ಒಂದೊಂದ್ಸಲ ನಾ ಎಲ್ಲ ಬರಿತಿರ್ತೀನಲ್ಲ, ಅವ್ರು ಓದ್ತಿರ್ತಾರೆ, ಅವರೇ ರೀರೈಟ್ ಮಾಡ್ತಿರ್ತಾರೆ ಒಂದ್ಸಲ. ಅವಾಗ ಅವ್ರ ಅಪ್ಪ ಕೂಡ ತಕರಾರು ಮಾಡ್ತಾರೆ. ನಾ ಹೆಚ್ಚು ಕಡಿಮೆ ಸ್ತ್ರೀವಾದಿ, ಮಹಿಳೆಯ ಪರವಾಗಿ ಬಸವಾದಿ ಶರಣರು ಏನ್ ಹೇಳ್ಯಾರ ಅದನ್ನ ಹೇಳ್ತಿರ್ತೇನೆ. ಸಹಜವಾಗಿ ಅಂತ ಹೆಂಡತಿನ ಪ್ರಸಂಗಗಳು ಅಂತ ಬರ್ತದವ, ನಿಮ್ಮ ಮಂದಿ ಅದಾರಪ್ಪ ನಮ್ಮ ಮನೆಗೆ ಅಂತ. ಹಂಗಾಗಿ ಆ ಕಂಪನಿ ನಮ್ಮ ಅವ್ರ ಮನೆಗೆ ನಮ್ಮ ಮಂದಿ ಅದಾರ. ಅವ್ರಿಗೆ ಏನ್ ನನಗೆ ವಿರುದ್ಧ ಹೇಳಿದ್ರೆ ಆ ಪರವಾಗಿ ಮಾತಾಡೋದು ಎಲ್ಲ. ಯಾಕಂದ್ರೆ ಬಸವಣ್ಣವರು ಕೂಡ 12ನೇ ಶತಮಾನದಲ್ಲಿ ಅಕ್ಕ ನಾಗಮ್ಮ ತಾಯಿಗೆ ಸ್ವಾತಂತ್ರ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಆ ಧರ್ಮವನ್ನು ಬಿಟ್ಟು ಬಂದವರು. ಆದ್ರೆ ರಾಣ ನಾರಾಯಣಾಚಾರ್ಯ ಮನೆಯಲ್ಲಿ ಆ ಸ್ವಾತಂತ್ರ್ಯ ಇದೆ, ಅದು ಇಲ್ಲ ನಾನು ಹೇಳಕ್ ಬಯಸುವುದಿಲ್ಲ. ಧರ್ಮ ಅಂತ ಅನ್ನೋದು ನನ್ನ ಅರ್ಥ ಅಂತೂ ಶರಣರ ವಿಚಾರದಲ್ಲಿ ಭಯವನ್ನುಂಟು ಮಾಡುವುದು ಧರ್ಮ ಆಗಬಾರ್ದು. ಧರ್ಮದ ತಳಹದಿ ದಯೆ ಆಗ್ಬೇಕು, ಪ್ರೀತಿ ಇರ್ಬೇಕು, ಅಂತಃಕರಣ ಇರ್ಬೇಕು, ಆತ್ಮೀಯತೆ ಇರ್ಬೇಕು. ಭಯಕ್ಕೆ ನಡುವಂತದ್ದಾಗಿರ್ಬಾರ್ದು. ಏನೇ ಆಚರಣೆಗಳು ಮಾಡಿದ್ರು ಕೂಡ ಆಚರಣೆಗೆ ನಾವು ತೊಡಗುವಾಗ ಅಲ್ಲಿ ಕಿಂಕರತ್ವ ಭಾವ ಇರ್ಲಿ, ಆದ್ರೆ ಭಯದ ಭಾವ ಇರಬಾರ್ದು. ಮತ್ತು ಅದರಿಂದ ಶೋಷಣೆಗೆ ಗುರಿ ಆಗ್ಬಾರ್ದು, ಯಾರನ್ನು ಶೋಷಣೆಗೆ ಗುರಿಪಡಿಸಬಾರ್ದು. ಒಂದ್ ಕಡೆ ಕನಕದಾಸರಿಗೆ ಒಂದ್ಸಲ ಕೊಡ್ತಾರಂತೆ, ದೇವರಿಲ್ಲದ ಜಾಗದಲ್ಲಿ ಈ ಬಾಳೆಹಣ್ಣು ತಿನ್ಬಾರ್ದು ಅಲ್ಲ ಆ ಶಿಷ್ಯರಿಗೆ. ಎಲ್ಲ ಶಿಷ್ಯರೆಲ್ಲ ಕೂಡ ಎಲ್ಲ ಕಡೆ ಹೋಗ್ತಾರ.
ಹಲೋ, ಊಟ ಮಾಡಿ ಬರ್ತೀನಿ,
ಅಲ್ಲಿ ಒಬ್ಬರು ಕಂಬಳಿಗಿನಾಗ ದಕ್ಷಿಣ ಹೋಗಿ ಕುಂದಿರ್ತಾನ, ಟೇಬಲ್ ಕಬಾಬ್ ಕೊಡ್ತಾನ, ಮತ್ತೊಂದು ಮೇಜ್ ಕಬಾಬ್ ಕೊಡ್ತಾನ, ಕುರ್ಚಿ ಬಿಡಕ್ ಮತ್ತೊಬ್ಬ ಕೊಡ್ತಾನ.
ಊಟ ಮಾಡಿ ಬರ್ತೀನಿ.
ಕನಕದಾಸರು ಮಾತ್ರ ಹಂಗೆ ವಾಪಸ್ ಬರ್ತಾರ. ಎಲ್ಲರೂ ಕೇಳ್ತಾರೆ ಗುರುಗಳು, ಏ ತಿಂದಿರ ಬಾಳೆಹಣ್ಣ, ಏ ತಿಂದಿರ ಅಲ್ಲ. ಇವ್ರೊಬ್ರು ಹಂಗೆ ಹೇಳ್ಕೊಂಡಿರ್ತಾರಂತ, ಯಾಕಪ್ಪ ನೀವು ಯಾಕೆ ಹಂಗೆ ಹೇಳ್ಕೊಂಡ್ ಬಂದೆ? ಇಲ್ಲಿ ಎಲ್ಲೆಲ್ರಿ ಎಲ್ಲ ಕಡೆ ದೇವ್ರದಾನ. ಹಂಗಾಗಿ ನಾನು ಹಂಗೆ ತಿನ್ನಲಾರ್ದೆ ವಾಪಸ್ ಬಂದೆ ಅಂತ ಹೇಳ್ತಾರ. ನಾನ್ ಹೇಳೋದು ಅಷ್ಟೇನೆ, ಶರಣರು ಹೇಳೋದು ಅಷ್ಟೇ. ದೇವರು ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿದ್ದಾನೆ. ಆದ್ರೆ ದೇವರಿಗೆ ಒಂದು ನಿಗದಿತ ಸ್ಥಳ ಮಾಡಿ ಅಲ್ಲಿ ದೇವರ ಹೆಸರನ್ನು ಪೂಜೆ ಮಾಡ್ತಾರೆ, ಇದು ತಪ್ಪಬೇಕಂತ. ದೇವರ ಪೂಜೆಗೆ ನಮ್ಗೆ ಅಡ್ಡಿ ಇಲ್ಲ, ನೀವು ಮಾಡಿಕೊಳ್ಳಿ, ಆದ್ರೆ ವಿವೇಕದಿಂದ ಮಾಡ್ರಿ, ವಿವೇಚನೆಯಿಂದ ಮಾಡ್ರಿ, ಅಲ್ಲಿ ನೀವು ಶೋಷಣೆಗೆ ಗುರಿ ಆಗ್ಬಾರ್ದು. ಬಸವಣ್ಣವರು ಅದನ್ನು ಹೇಳಿಲ್ಲ. ಇಲ್ಲೂ ಎತ್ತೆತ್ತ ನೋಡಿದಳತ್ತ ನೀನೇ ದೇವ, ಸಕಲ ವಿಸ್ತಾರ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ಇದನ್ನ ಹೇಳ್ತಾರೆ ಶರಣರು. ಮತ್ತೆ ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದ್ರೆ ಏನನ್ನೇಕೆ?
ಮಾಡಿದ್ರು. ದೇವರನ್ನ ಎಲ್ಲಿ ಹುಡುಕಾಡ್ಕೊಂತ ಹೋಗ್ಬೇಡ್ರಿ. ಕಬೀರ್ ಹೇಳ್ತಾರ ಒಂದ್ ಕಡೆ, ಕಲ್ಲಾಗಿ ದೇವರ ಕಲ್ಲಲ್ಲಿ ವಲ್ಲಭನಿದ್ದಾನೆ ಅಂತ ಮಾಡಿದ್ರು ನಂಬಿಕೆ. ಕಲ್ಲು ಪೂಜೆ ಮಾಡ್ತಾರೆ ಇವತ್ತು ದಿವಸ. ಅವರಂತಾರೆ ಕಲ್ಲಾಗ ನೀವು ವಲ್ಲಭ ಇದ್ದಾನೆ ಅಂತ ಹೇಳಿದ್ರೆ ನಾನು ದೊಡ್ಡ ದೊಡ್ಡದೇ ಪೂಜೆ ಮಾಡ್ತಾನೆ, ಮತ್ತೆ ಯಾಕೆ ಸಣ್ಣ ಕಲ್ಲು ಯಾಕೆ ದೊಡ್ಡ ಕಲ್ಲೇ ಪೂಜೆ ಮಾಡ್ತಾನೆ. ಕಲ್ಲಲ್ಲಿ ದೇವರನ್ನ ಕಾಣ್ತಕ್ಕಂಥ ನಾವುಗಳು, ಮಣ್ಣಲ್ಲಿ ದೇವರು ಕಾಣ್ತಕ್ಕಂಥ ನಾವುಗಳು, ಕಟ್ಟಿಗೆಯಲ್ಲಿ ದೇವರು ಕಾಣ್ತಕ್ಕಂಥ ನಾವುಗಳು, ಯಾವ ಭಾವಚಿತ್ರದಲ್ಲಿ ದೇವರು ಕಾಣ್ತಕ್ಕಂಥ ನಾವುಗಳು, ನಮ್ಮೊಳಗೆ ದೇವರಂತ ಅವರು ನಮಗಿಲ್ಲ. ಶರಣರು ಹೇಳಿದಷ್ಟೇ, ನಿನ್ನೊಳಗಡೆ ದೇವರಿದ್ದಾನೆ. ಯಾವಾಗಂದ್ರೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಮನಸ್ಸು. ಅಂತರಂಗ ಮತ್ತು ಬಹಿರಂಗ ಎರಡೂ ಪರಿಶುದ್ಧಗೊಂಡಾಗ ಮಾತ್ರ ದೇವರು ಪೂಜೆ ಕೊಡ್ತಾರೆ ಹೊರತು ಕೇವಲ ಬಹಿರಂಗದ ಆಚರಣೆಗಳಿಂದ ದೇವರಲ್ಲಿ ಸಾಧ್ಯ ಇಲ್ಲ ಅಂತ ಅನ್ನೋದು ಅವರ ತಾತ್ಪರ್ಯ. ಹಾಗೆ ನಮ್ಮ ದೇವರ ಪೂಜೆ ಕೂಡ ಏನಿರ್ಬೇಕಂದ್ರೆ ನಾವು ಅರ್ಪಣೆ ಮಾಡ್ಬೇಕಾಗಿ. ಹೆಂಗ್ ಅರ್ಪಣೆ ಮಾಡ್ಬೇಕಂದ್ರೆ ಅಕ್ಕಮಹಾದೇವಿ ಹೇಳ್ತ ನೋಡ್ರಿ, ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತೆಯಿಂದ ನಿಮ್ಮಯ ಹಾಡುವೆ, ಈ ಪೂಜೆ ಅನುವಾಯಿತೆ ಮಗೆ, ಈ ಪೂಜೆ ಅನುವಾಯಿತೆ ಮಗೆ. ಈ ಪೂಜೆ ನಾವು ಮಾಡೋದು. ನಾವೆಂತ ಪೂಜೆ ಮಾಡ್ತವ್ರೆ, ಪೂಜೆ ಮನೆಗ್ ಮಾಡೋದು, ಒಂದ್ ಕ್ವಿಂಟಲ್ ಗಟ್ಟಲೆ ಹೂವ ಪತ್ರೆ ಹಾಕೋದು, ಆ ಒಯ್ಕಿ ಕೆರೆಗೆ ಚೆಲ್ಬಿಡೋದು, ಇಲ್ಲ ಹೊಳೆಗೆ ಚೆಲ್ಬಿಡೋದು, ಹೊಳೆ ಹೊರ ಸೇರ್ಸೋದು, ಕೆರೆ ಹೊರ ಸೇರ್ಸೋದು ಮಾಡ್ತೀವಿ ಕೆಲಸ. ಏ ಈ ಮೀಸಲಾದ್ರೆ ಚೆನ್ನಾಗಿ ಕೊಡೋದು ಅಂದ್ರೆ ಸೀದಾ ಹೋಗಿ ಕೆರೆ ಹಾಕ್ಬಿಡೋದು. ಕೆರೆ ಗಬ್ಬು ನಾರದು. ಇದು ಪೂಜೆ, ದೇವರ ಪೂಜೆ ಅಲ್ಲ, ಅಗತ್ಯ ಇಲ್ಲ. ಈ ಪೂಜೆ ಮಾಡ್ತಾರೆ ಹೂವ ಹೂ ನಾವು ನಾ ಸೃಷ್ಟಿ ಮಾಡಿನೆ ಇಲ್ಲ, ಆತರ ಕಾಣಿಕೆ ಕೊಡೋದು, ನಾ ಮಾಡಿದ್ರೆ ಒಯ್ಕೊಡೋಣ ಬೇಕು. ತೀರ್ಥ ನಂದಿದ್ರೆ ಒಯ್ಕೊಡೋಣ, ನಂದಿಲ್ಲ ತೀರ್ಥ ನಂದಲ್ಲ, ಪುಷ್ಪ ನಂದಲ್ಲ. ಸುಮ್ ಸುಮ್ಮನೆ ಅವ್ರಿಗೆ ವ್ಯಾವಹಾರಿಕವಾಗಿ ಕಾಣ್ತೀವಿ, ಸುಮ್ ಚಂದ ಕಾಣ್ತಾ ಹಾಕೋಣ ಅಷ್ಟೇ. ನಾವು ಅಲ್ಲೇ ಒಂದು ದೊಡ್ಡ ಕೆಲಸ ಮಾಡೋದು ಬೇಡ ಅಂತ ಹೇಳ್ತಾ, ತಂದೆ ನೀವು ತಾಯಿ ನೀವು, ಬಂಧು ನೀವು ಬಳಗ ನೀವು, ತಂದೆ ನೀನು ತಾಯಿ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವಾ, ತಂದೆ ನೀವು ತಾಯಿ ನೀವು, ತಂದೆ ನೀವು ತಾಯಿ ನೀವು. ಎಲ್ಲರಿಗೂ ಗೌರವದ ಶರಣು ಶರಣಾರ್ಥಿಗಳು.